ಸ್ನೇಹಿತರೆ, ನೀವು ತಮ್ಮೆಲ್ಲಲ್ಲಿ ನೋಡಿರೋ ಹಾಗೆ ಇವತ್ತಿನ ದಿನದಂದು ನಮ್ಮ ಚಾನಲ್ ವತಿಯಿಂದ ಒಂದು ನೂರು ಗಿಡಗಳನ್ನು ಹಚ್ಚಬೇಕಂತ ಪ್ಲಾನ್ ಮಾಡಿದ್ವಿ. ನಮ್ಮ ಜೊತೆ ಕೊಲಾಬ್ರೇಷನ್ ಆಗಿ ಹುಬ್ಬಳ್ಳಿಯ ನೀಲ್ಗುಂಡ್ ಡೆವಲಪರ್ ಕೂಡ ನಮಗೆ ನೂರು ಗಿಡಗಳನ್ನು ಅಡಿಷನಲ್ ಆಗಿ ಕೊಡ್ತಾ ಇದ್ದಾರೆ. ಸೊ ಟೋಟಲ್ ಆಗಿ ಒಂದು ಎರಡ್ನೂರು ಗಿಡಗಳನ್ನು ನಾವು ಇವತ್ತು ಪ್ಲಾಂಟೇಶನ್ ಮಾಡ್ತಾ ಇದ್ದೀವಿ. ಕಲೆಕ್ಷನ್ಸ್ ಮಾತ್ರ ಸೂಪರ್ ಆಗಿದೆ. ಯಾಕಂತ ಹೇಳಿದ್ರೆ ಒಂದೇ ಥರ ಗಿಡನ ಹಚ್ತಿಲ್ಲ ನಾವು ಇವತ್ತು. ಫ್ರೂಟ್ ಕಲೆಕ್ಷನ್ಸ್ ಇದೆ, ಫ್ಲವರ್ ಕಲೆಕ್ಷನ್ಸ್ ಇದೆ, ಹಾಗೆ ದೊಡ್ಡ ದೊಡ್ಡ ಆಕ್ಸಿಜನ್ ಕೊಡುವಂಥ ಮರಗಳು ಕೂಡ ಇದ್ದಾವೆ. ಇನ್ನೊಂದು ವಿಷಯ ಹೇಳಕ್ಕೆ ಇಷ್ಟಪಡ್ತೇನೆ ನಾನು. ಮಿಸ್ಟರ್ ಅರುಣ್ ಅಂತ ಹೇಳಿ ನೀಲ್ಗುಂಡ್ ಡೆವಲಪರ್ ಸಂಸ್ಥೆಯಿಂದ ಬಂದಿದ್ದಾರೆ ನಮ್ಮ ಜೊತೆ. ಏನಪ್ಪ ಅಂತ ಹೇಳಿದ್ರೆ, ನಮ್ಮ ಚಾನಲ್ ವತಿಯಿಂದ ಸರ್ ಹೀಗೆ ನೂರು ಗಿಡಗಳನ್ನು ಪ್ಲಾಂಟೇಶನ್ ಮಾಡ್ತಾ ಇದ್ದೀವಿ ನಮ್ಮ ಊರಲ್ಲಿ ಅಂದಾಗ, ಸರಿ ಸರ್ ಒಂದು ಒಳ್ಳೆ ಕೆಲಸ ಮಾಡ್ತಿದ್ದೀರಾ, ಸೊ ನೀವು ಏನು ನೂರು ಗಿಡ ಹಚ್ತಿದ್ದೀರಲ್ಲ ಅದ್ರ ಜೊತೆ ನಾವು ಕೂಡ ನಿಮಗೆ ನೂರು ಗಿಡಗಳನ್ನ ಕೊಡ್ತೀವಿ, ಅವನು ಕೂಡ ಪ್ಲಾಂಟೇಶನ್ ಮಾಡಿ ಅಂತ ಹೇಳಿ ಖುದ್ದಾಗಿ ಅವ್ರನ್ನ ಟೀಮ್ನ ತೊಗೊಂಬಂದು ನಮ್ಮ ಜೊತೆ ಇವತ್ತು ಕಾಂಟ್ರಿಬ್ಯೂಟ್ ಮಾಡ್ತಿದ್ದಾರೆ ನಮ್ಮ ಜೊತೆ ಗಿಡ ಹಚ್ಚಲಿಕ್ಕೆ. ಒನ್ ಟೈಮಲ್ಲಿ ಅವ್ರದ್ದು ಕಂಪ್ನಿದು ತುಂಬ ಹೈ ಕ್ರಿಯೇಷನ್ ಆಗಿಬಿಟ್ಟಿತ್ತು ನಮ್ಮ ನಾರ್ತ್ ಕರ್ನಾಟಕದಲ್ಲಿ. ರೀಸನ್ ಏನಪ್ಪ ಅಂತ ಹೇಳಿದ್ರೆ, ಎರಡು ಲಕ್ಷ ತೊಂಬತ್ತು ಸಾವಿರದಲ್ಲಿ N A K G P under development ಇರುವಂಥ ಸೈಟ್ಗಳನ್ನು ಕೊಟ್ಟಿದ್ದಾರೆ. ಸಾವಿರಾರು ಬಡ ಜನಗಳಿಗೆ ಒಂದು ಮನೆ ಕಟ್ಟುವ ಸೂರು ಮಾಡ್ಕೊಳ್ಳಲು ಒಂದು ಅವಕಾಶ ಮಾಡಿಕೊಟ್ರು. ತುಂಬ ಖುಷಿ ಆಯಿತು ಆ ಟಾಪಿಕ್ ಕೇಳಿ ನನಗೆ.
ಸ್ನೇಹಿತರೆ, ನೀವು ಕೂಡ ಒಂದು ಕಡಿಮೆ ಬೆಲೆಯಲ್ಲಿ ಎನ್ ಎ ಡೆವಲಪ್ಮೆಂಟ್ ಸೈಟ್ಗಳನ್ನ ಹುಡುಕ್ತಾ ಇದ್ರೆ one of the best option ಇದಾಗಿದೆ. ಇ ಎಂ ಐ ಕಟ್ಟೋ ಮುಖಾಂತರ ಸೈಟ್ಗಳನ್ನ ನಿಮ್ದಾಗಿಸ್ಕೊಳ್ಬಹುದು. ಹೆಚ್ಚಿನ ಮಾಹಿತಿಗಾಗಿ ಆನ್ ಸ್ಕ್ರೀನ್ ಬರುವ ನಂಬರ್ಗೆ ಕರೆ ಮಾಡಿ.
ಸೆಲ್ಫ್ ಅರುಣ್ ಅಂತೇಳಿ ನಿಲ್ಗುಂದ ಡೆವಲಪರ್ಸ್ ಇಂದ ಹುಬ್ಳಿ ಒಳಗಡೆ one of the oldest real estate company ಅಂತಾನೆ ಹೇಳ್ಬೋದು. ಆ್ಯಕ್ಚುಲಿ ಹೇಳ್ಬೇಕಂತ ಹೇಳಿದ್ರೆ ಇವತ್ತು ಶಶಾಂಕ್ ಅವರು ಒಂದು ಒಳ್ಳೆ ಇನಿಷಿಯೇಟಿವ್ ತೊಗೊಂಡು ಒಂದು ಒಳ್ಳೆ ಪ್ಲಾನ್ ಮುಖಾಂತರ ಮುಂದುವರಿತಾ ಇದ್ರು. ಅವ್ರು ನಮ್ಮ ಕಾಂಟ್ಯಾಕ್ಟ್ ಆದಾಗ ನಾವು ಕೂಡ ಗಿಡವನ್ನು ಕಾಂಟ್ರಿಬ್ಯೂಟ್ ಮಾಡ್ಕೊಳ್ಬೇಕಂತ ಪ್ಲಾನ್ ಆಯಿತು. ಹಾಗಾಗಿ ಒಂದೊಳ್ಳೆ ಪ್ಲಾನ್ ಜೊತೆಗೆ ಅವ್ರ ಜೊತೆಗೆ ನಾವು ಕೈ ಜೋಡಿಸ್ತಿದ್ದೇವೆ.
ಸರ್, ರೆಡಿ ಆಗಿದೆ ಕಲೆಕ್ಷನ್?
ಎಲ್ಲ ರೆಡಿ ಆಗಿದೆ ಸರ್. ನೀನು ಎಲ್ಲ ಆರ್ಡರ್ ಕೊಟ್ಟಿದ್ರಲ್ಲ, ಒಂದು ಏಳೆಂಟು ವೆರೈಟಿ ಇತ್ತಲ್ಲ, ಎಲ್ಲ ರೆಡಿ ಆಗಿದೆ.
ಸೊ ನಮ್ಮ ಹುಡುಗರು ಕೂಡ ಫುಲ್ ಜೋಶಲ್ಲಿ ರೆಡಿ ಇದ್ದಾರೆ. Ready guys?
Friends, ಇವತ್ತು ನಮ್ಮ ಜೊತೆ Tree plantation ಮಾಡ್ಲಿಕ್ಕೋಸ್ಕರ ನಮ್ಮ ಕಲೀಗ್ಸ್ ಕೂಡ ಬಂದಿದ್ದಾರೆ. ಇವರು ಮಿಸ್ ಕಲಾವತಿ ಅಂತೇಳಿ, ತಂಜು, ಪ್ರೇರಣಾ ಮತ್ತೆ ನೇಹಾ ಅವರು ಕೂಡ ಬಂದಿದ್ದಾರೆ. Thank you so much for coming.
So ನಾವು ಜನರಿಗೂ ಏನು ಹೇಳೋದಂತಂದ್ರೆ, ನಿಮ್ಮ ಕಡೆಯಿಂದ ಎಷ್ಟಾಗುತ್ತೆ ಅಷ್ಟು Tree plantation ಮಾಡಿ, ಈ ನೇಚರನ್ನು ಉಳಿಸ್ರಿ ಅಂತ ಹೇಳ್ತೀವಿ.
ಗೈಸ್, ಆಲ್ಮೋಸ್ಟ್ ಒಂದು ಐವತ್ತು ಗಿಡ ಹತ್ತತ್ರ ಕಂಪ್ಲೀಟ್ ಆಯಿತು. ನೆಕ್ಸ್ಟ್ ಇನ್ನೂ ಕಲೆಕ್ಷನ್ಸ್ ಇದೆ, ಅದನ್ನು ಕೂಡ ಲೋಡ್ ಮಾಡ್ಕೊಳ್ಳೋಣ. Guys, come on guys.
Shashank, actually ತುಂಬಾ ಖುಷಿ ಆಗ್ತಿದೆ ಇವತ್ತು. ಸೊ ಗಿಡ ನೆಡೋದ್ರಿಂದ ಇನ್ ಫ್ಯೂಚರ್ ಅಲ್ಲಿ ತುಂಬಾ ಬೆನಿಫಿಟ್ಸ್ ಇದೆ. ಅದು ಯಾರು ಕೂಡ ಮಾಡ್ತಾ ಇಲ್ಲ. ಟೈಮ್ ಅನ್ನೋದಕ್ಕಿಂತ ಟೈಮ್ ಇದೆ, ಬಟ್ ಅದಕ್ಕೆ ಆಕ್ಚುಲಿ ಜವಾಬ್ದಾರಿ.
ಬಟ್ ಮನೋಜ್ ಅವರೇ, ನಾ ಒಂದು ಕಮಿಟ್ಮೆಂಟ್ ಹೇಳಕ್ಕೆ ಇಷ್ಟಪಡ್ತೀನಿ ನಮ್ಮ ಹುಡುಗರಲ್ಲಿ. ಗೈಸ್, ಒಂದು ತೀರ್ಮಾನಕ್ಕೆ ಬಂದೆ ಇವಾಗ. ಒಂದು ಕಮೆಂಟ್ ಬಾಕ್ಸಲ್ಲಿ ಅವ್ರ ಹೆಸರು ಕಮೆಂಟ್ ಮಾಡ್ತಾರೋ ಅವ್ರ ಹೆಸರು ಮೇಲೆ ನೆಕ್ಸ್ಟ್ ಟೈಮು ಒಂದೊಂದು ಗಿಡ ಹಚ್ಚೋಣ. ಏನಂತೀರಾ ಇದಕ್ಕೆ?
Done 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 done.
ಈ ಒಂದು ಒಳ್ಳೆ ಕೆಲಸನ ಎಲ್ಲರೂ ಮಾಡಬೇಕು, ನಾವು ಅಷ್ಟೇ ಅಂತಲ್ಲ. ಯಾಕೆಂದ್ರೆ ತುಂಬಾ ಲಾಸ್ ಆಗ್ತಿದೆ ನಮ್ಮ ಪೀಳಿಗೆಗೆ, ನೆಕ್ಸ್ಟ್ ನೆಕ್ಸ್ಟ್ ಜನರೇಷನ್ಗೆ ತುಂಬಾ ಲಾಸ್ನ ನಾವು ಆಕ್ಚುಲಿ ನೋಡ್ಬೇಕಾಗತ್ತೆ. ಸೊ ಗಿಡ ನೆಡೋದ್ರಿಂದ ತುಂಬಾ ಬೆನಿಫಿಟ್ಸ್ ಇದೆ, ಅದು ಎಲ್ರಿಗೂ ಗೊತ್ತು. ಆ ಕೆಲಸ ನಾವು ಕೂಡ ಮಾಡಬೇಕು.
ನೀವು ಸಬ್ಸ್ಕ್ರೈಬ್ ಮಾಡಿ ನಮ್ಮ ವಿಡಿಯೋ ನೋಡೋದ್ರಿಂದ ನಾವು ಯೂಟ್ಯೂಬ್ನಿಂದ ಸಮ್ ಅಮೌಂಟ್ನ ಪಡಿತೇವೆ. ಆ ಅಮೌಂಟ್ನ ಏನಿದೆಯಲ್ಲ ಇದಕ್ಕೆ ಖರ್ಚು ಮಾಡ್ತೇವೆ. ಇಷ್ಟೇ ಸಿಂಪಲ್ ಇರೋದು ಕಾನ್ಸೆಪ್ಟ್.
ಹೌದೌದು.
ಸ್ನೇಹಿತರೆ, ಫೈನಲಿ ಎರಡ್ನೂರು ಗಿಡಗಳನ್ನ ಇವಾಗ ಅನ್ಲೋಡ್ ಮಾಡ್ಕೊಂಡ್ವಿ. ಇವಾಗ ನಮ್ಮ ಪಯಣ ಬಂದ್ಬಿಟ್ಟು ನಮ್ಮ ಊರಿನತ್ತ ಸಾಗುತ್ತೆ. ಸ್ನೇಹಿತರೆ, ಇದೇ ನಮ್ಮೂರು ತಾರಿಹಾಳ ಗ್ರಾಮ. ನಮ್ಮೂರು ನೋಡ್ಲಿಕ್ಕೆ ಹಚ್ಚ ಹಸಿರಾಗಿದೆ. ನಮ್ಮ ಊರಿನ ಮಧ್ಯಭಾಗದಲ್ಲಿರುವಂಥ ಈ ಆವರಣದಲ್ಲಿ ಇನ್ನು ಸುಮಾರು ಗಿಡಗಳನ್ನು ಹಚ್ಬೋದು. ತಡಿ ತಡಿ ತಡಿ, ಇಲ್ಲ ಹಾ ನೋಡಿ ಇಲ್ಲ, ಇನ್ನೊಂಚೂರು ಇರ್ಲ ಹೈಟ್. ಸ್ನೇಹಿತರೆ, ಇದು ನಮ್ಮ ಮೊದಲನೇ ಗಿಡ ಬಾದಾಮಿ. ಸ್ನೇಹಿತರೆ, ಇಲ್ಲಿ ಅಷ್ಟೇ ಅಲ್ಲದೆ ನಾವು ಕಲ್ತಿರುವಂಥ ಶಾಲೆಗಳಲ್ಲಾಗಿರ್ಬೋದು, ಹಾಗೆ ಹೈಸ್ಕೂಲು, ಜೊತೆಗೆ ನಮ್ಮ ಊರಲ್ಲೇ ಇರುವಂತಹ ಡಿಪ್ಲೊಮೊ ಪಾಲಿಟೆಕ್ನಿಕ್ ಕಾಲೇಜ್ನಲ್ಲಿ ಕೂಡ ಹಚ್ಚಬೇಕಂತ ಪ್ಲ್ಯಾನ್ ಮಾಡಿದ್ದೀವಿ. ಕಾಲೇಜ್ನ ಮುಂಭಾಗದಲ್ಲಿ ಇರುವಂತಹ ಈ ಬೃಹತ್ ಆವರಣದಲ್ಲಿ ಎಷ್ಟು ಗಿಡಗಳನ್ನು ಕೂಡ ಹಚ್ಚಿದ್ರೂ ಕಡಿಮೆನೆ. ಬಟ್ ನಮ್ಮ ಪ್ರಯತ್ನ ಈ ವರ್ಷ ಆಗುತ್ತೋ ಅಥವಾ ಮುಂಬರುವ ವರ್ಷಗಳಲ್ಲಿ ಆಗುತ್ತೋ ಗೊತ್ತಿಲ್ಲ. ಈ ಒಂದು ಖಾಲಿ ಗ್ರೌಂಡನ್ನು ಉದ್ಯಾನವನವಾಗಿ ಕನ್ವರ್ಟ್ ಮಾಡುವಂಥ ಪ್ರಯತ್ನ ನಮ್ಮದಾಗಿದೆ. ನಿಜಕ್ಕೂ ಕೂಡ ಗಿಡ ಹಚ್ಚಿದ ಮೇಲೆ ನೀರು ಹಾಕಬೇಕಲ್ಲ ಅಂತ ಹೇಳಿ ಪಕ್ಕದಲ್ಲಿರುವಂಥ ಕೆರೆಯಿಂದ ನೀರು ಹಾಕಬೇಕು ಅಂತ ಪ್ಲ್ಯಾನ್ ಕೂಡ ಮಾಡಿದ್ವಿ. ಬಟ್ ವರುಣ ದೇವನ ಆಶೀರ್ವಾದ ಏನೋ ಗೊತ್ತಿಲ್ಲ, ನಮಗೆ ಗಿಡ ಹಚ್ಚಲಿಕ್ಕೆ ಸ್ಟಾರ್ಟ್ ಮಾಡಿದಾಗಿಂದ ಹತ್ತತ್ರ ಒಂದು ಇಪ್ಪತ್ತು ಗಿಡನೂ ಇನ್ನೂ ಕಂಪ್ಲೀಟ್ ಆಗಿರಲಿಲ್ಲ. ಮಳೆ ಬರಲು ಸ್ಟಾರ್ಟ್ ಆಯಿತು. ಬಟ್ ಮಳೆ ಬರೋದ್ರಿಂದ ಹೊಸ ಒಂದು ಪಾಸಿಟಿವ್ ಎನರ್ಜಿ ಸಿಕ್ಕಂಗಾಯಿತು. ನಮಗೆ ಗೊತ್ತೋ ಗೊತ್ತಿಲ್ದಂಗೆ ನಾವೇನೋ ಒಂದು ನೂರು ಗಿಡಗಳನ್ನು ಹಚ್ಚಬೇಕಂತ ಪ್ಲ್ಯಾನ್ ಮಾಡಿದ್ವಿ. ತುಂಬ ಸ್ಟ್ರಗಲ್ ಆಗ್ಬೋದು, ಕಷ್ಟ ಆಗ್ಬೋದು ಅಂತ ಅನ್ಕೊಂಡಿದ್ವಿ ಸ್ಟಾರ್ಟಿಂಗಲ್ಲಿ. ಮಳೆ ಬಂದಿರೋ ಕಾರಣದಿಂದ ಮಣ್ಣೆಲ್ಲ ನೆನೆದು ನಾವೇನು ಗಿಡ ಹಚ್ಚಬೇಕು ತೆಗ್ ತೆಗಿಬೇಕಂತ ಮಾಡಿದ್ವಲ್ಲ, ಅದು ಕೂಡ ತುಂಬಾ ಸುಲಭ ಆಯಿತು. ಏನೋ ಗೊತ್ತಿಲ್ಲ, ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ಆಯಿತು ಇವತ್ತಿನ ಈ ಒಂದು ದಿನ. ಯಾಕಂತ ಹೇಳಿದ್ರೆ ನನ್ನ ಫ್ರೆಂಡ್ಸ್ನ ಜೊತೆ ಜೊತೆಗೆ ನಮ್ಮ ಊರಿನ ಹಿರಿಯರು ಕೂಡ ಬಂದು ನಮಗೆ ಸಾಥ್ ಕೊಟ್ಟರು, ಅದು ಮಳೆಯಲ್ಲಿ.
ಹಚ್ಚಿದ್ದು ಎಲ್ಲ ಖುಷಿ ಅನಿಸ್ತಿ.
ಹಾಂ
ಎಲ್ಲ ಹುಡುಗರು ಗಿಡ ಹಚ್ಚಾವ ಹುಲಿಯಾರ್ದ ಒಳ್ಳೆ ಒಳ್ಳೆ ಕೆಲಸ ಮಾಡ್ಯಾರ.
ಹಾಂ ಹಾಂ ಓಕೆ. ಈ ಹಳೆ ಮಂದಿಗೆ ಏನೋ ಇಷ್ಟ ಆಗುತ್ತೋ ಏನ್ ಬಿಡ್ತೋ ಗೊತ್ತಿಲ್ಲ, ಈ ತರ ಗಿಡ ನಾಟಿ ಮಾಡತ್ತೇವಿ, ಗಿಡ ಹಚ್ಚಾತ ಅಂತ ತುಂಬಾ ಖುಷಿ ಪಡ್ತಾರೆ ನಿಜಕ್ಕೂ. ಯಾಕಂತ ಹೇಳಿದ್ರೆ ನೋಡ್ರಿ ಮಳಿ ಬರತೈತಿ, ಅವರು ನಮ್ ಕೂಡ ಸೋಸ್ಕೊಂಡು ಎಲ್ಲ ಸಪೋರ್ಟ್ ಮಾಡಿದ್ರು. Thank you, ಧನ್ಯವಾದಗಳು.
Thank you so much ಎಲ್ರಿಗೂ.
ಸ್ನೇಹಿತರೆ, ಆಲ್ಮೋಸ್ಟ್ ಆಗಿ ಈ ಗ್ರೌಂಡ್ ಅಲ್ಲಿ ಹಚ್ಚೋದು ಕಂಪ್ಲೀಟ್ ಆಯ್ತು. ಇವಾಗ ಇವಾಗ ನೆಕ್ಸ್ಟ್ ಬಂದ್ಬಿಟ್ಟು ನಾವು ಕಲ್ತಿರುವಂತ ಸ್ಕೂಲ್ ನಲ್ಲಿ ಗಿಡನ ಹಚ್ಚೋಣ ಈಗ.
ಸ್ನೇಹಿತರೆ, ಸೊ ಫೈನಲ್ ಆಗಿ ಆಲ್ಮೋಸ್ಟು ಎಲ್ಲ ಗಿಡಗಳನ್ನು ಪ್ಲಾಂಟೇಶನ್ ಮಾಡಿದ್ವಿ. ಲಾಸ್ಟ್ ಒಂದೇ ಗಿಡ ಇರೋದು. ನನ್ನ ಸ್ನೇಹಿತರ ಸಪೋರ್ಟ್ ಇಲ್ಲದೇನೆ ಈ ಕೆಲಸ ಆಗ್ತಿರ್ಲಿಲ್ಲ. ಇವತ್ತು ನನ್ನೆಲ್ಲ ಸ್ನೇಹಿತರು ನನಗೆ ಸಪೋರ್ಟ್ ಮಾಡಿದ್ರು. ಸೊ ಗೈಸ್, ನಮ್ಮ ಪ್ರಯತ್ನ ನಿಮಗೆ ಇಷ್ಟದಲ್ಲಿ ತಪ್ಪದೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಆಗಲೇ ಹೇಳಿರೋ ಹಾಗೆ ನಿಮ್ಮ ಹೆಸರ ಮೇಲೆ ನಾವು ಕೂಡ ನಾವು ಪ್ಲಾಂಟೇಶನ್ ಮಾಡ್ಬೇಕಂತ ಹೇಳಿದ್ರೆ ನಿಮ್ಮ ಹೆಸರನ್ನ ನಮ್ಮ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. Thank you, thank you so much. ಮತ್ತೆ ಸಿಗೋಣ ಇನ್ನೊಂದು ವಿಡಿಯೋನೊಂದಿಗೆ. Thank you.